Hi, welcome to Malnad vlogs Kannada. ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದು ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡ್ಕೊಂಡಿದ್ದೆ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ದೆ. ಹಾಗೆ ಇವತ್ತು ವೆಜಿಟೇಬಲ್ಸು ಮತ್ತು ಸೋಯಾ ಚಂಕ್ಸ್ ಹಾಕಿ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಪಲಾವ್ಗೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಸ್ವಲ್ಪ ತೆಂಗಿನಕಾಯಿನ ಕೂಡ ಹಾಕ್ಕೋತೀನಿ. ಈ ತೆಂಗಿನಕಾಯಿ ಹಾಕೋದ್ರಿಂದ ಅದಕ್ಕೆ ರುಚಿನೇ ಬರುತ್ತೆ ತುಂಬ. ಹಾಗೆ ನಮಗೆ ತೆಂಗಿನಕಾಯಿ ಹಾಕ್ತಿಲ್ಲದೆ ಯಾವ ಅಡುಗೆನೂ ಮಾಡೋದು ಸ್ವಲ್ಪ ಕಡಿಮೆ, ಯಾಕಂದರೆ ನಮಗೆ ತೆಂಗಿನಕಾಯಿ ಅಂದರೆ ತುಂಬಾ ಇಷ್ಟ. ಎಲ್ಲ ಅಡುಗೆಗೂ ನಾವು ಅದನ್ನು ಸ್ವಲ್ಪನಾದರೂ ಯೂಸ್ ಮಾಡಬೇಕು, ಆವಾಗಲೇ ಒಂಥರ ಸಮಾಧಾನ ಆಗೋದು. ಹಾಗೆ ಬಿಸಿ ನೀರಲ್ಲಿ ಸೋಯಾ ಚಂಕ್ಸನ್ನ ಹಾಕಿ ಸ್ವಲ್ಪ ನೆನೆಸಿಟ್ಟಿದ್ದೆ. ಆಮೇಲೆ ಅದನ್ನು ಹಿಂಡ್ಕೊಂಡು ಸ್ವಲ್ಪ ಕಟ್ ಮಾಡಿ ಕೂಡ ಎತ್ತಿಟ್ಕೊಬೇಕು, ಆವಾಗ ಅದು ಚೆನ್ನಾಗಾಗುತ್ತೆ. ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ಪೈಸಸ್ನೆಲ್ಲ ಹಾಕಿ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಅದು ನಮ್ಮ ಕಡೆ ಸಿಗುವಂಥ ಎಲೆ, ಬಟ್ ನಿಮ್ಗೆ ಗೊತ್ತಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಹಾಗೆ ಈರುಳ್ಳಿ ಮತ್ತು ಸ್ವಲ್ಪ ಟೊಮ್ಯಾಟೊ, ಹಾಗೆ ಎಲ್ಲ ವೆಜಿಟೇಬಲ್ಸು, ಸೋಯಾ ಚಂಕ್ಸ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ರುಬ್ಬಿರೋ ಮಸಾಲೆನ ಕೂಡ ಹಾಕ್ಕೊಂಡೆ, ತುಂಬಾ ಚೆನ್ನಾಗಿ ಆಗ್ತಾಯಿದೆ, ಸ್ಮೆಲ್ಲೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಬುಲೆಟ್ ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿರ್ತೀನಿ, ಅದಕ್ಕೆ ಸ್ವಲ್ಪ ಉದುರುದುರಾಗಿ ಕೂಡ ಬರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲದನ್ನು ಹಾಕೊಂಡ್ಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಲೆಮನನ್ನು ಕೂಡ ಹಾಕಿ ಅದನ್ನು ನಾನು ಅಲ್ಲಿ ಕ್ಲೋಸ್ ಮಾಡಿಟ್ಕೊಂಡು 2 ವಿಸಿಲ್ ಬರ್ಸ್ಕೊತೀನಿ. ಪುಲಾವ್ ರೆಡಿ ಆಗತ್ತೆ. ತಿಂಡಿ ಹಾಕ್ಬಿಟ್ಟು ಮಗನಿಗೆ ಸ್ವಲ್ಪ ಬಾಕ್ಸ್ ಕೂಡ ಹಾಕ್ಕೊಟ್ಟೆ. ಹಾಗೆ ಆ ಜೊತೆಗೆ ಅದಕ್ಕೆ ನಾನು ಮೊಸರು ಬಜ್ಜಿ ಅದನ್ನ ಮಾಡ್ಕೊಂಡಿದ್ದೆ, ಬಟ್ ಮಗ ಅದನ್ನ ಇಷ್ಟ ಪಡೋದಿಲ್ಲ, ಅದಕ್ಕೆ ಅವನಿಗೆ ಪುಲಾವ್ ಮಾತ್ರನೇ ಹಾಕ್ಕೊಟ್ಟೆ. ಅವನಿಗೆ ಸ್ಕೂಲಿಗೆಲ್ಲ ಕಳಿಸಿ ಸ್ವಲ್ಪ ಆಚೆ ಕಡೆ ಹೋಗಿ ಬರೋದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಇವತ್ತು ನೈಟ್ ಅಡುಗೆಗೆ ಪೂರಿ ಮಾಡ್ತಾ ಇದ್ದೀನಿ. ನನ್ನ ಮಗಂಗೆ ಪೂರಿ ಅಂದ್ರೆ ತುಂಬಾ ಇಷ್ಟ. ಈ ಪೂರಿಗೆ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆನ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟೇನು ಒಳ್ಳೇದಲ್ಲ ಅಂತ ಗೊತ್ತಿರೋ ವಿಚಾರನೇ, ಆದರೂ ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಮಕ್ಕಳು ತುಂಬ ಇಷ್ಟಪಡಬೇಕಾದ್ರೆ ಮಾಡ್ಕೊಡೋಕ್ಕಾಗಲ್ಲ ಅಂತ ಅಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ತುಂಬ ಕಡಿಮೆ, ಎಷ್ಟೋ ಒಂದು ಹೆಚ್ಚು ಕಡಿಮೆ ಒಂದು 2 ವರ್ಷ ಅಂತೂ ಆಗಿದೆ ನಾನು ಪೂರಿ ಎಲ್ಲ ಮಾಡಿ. ಯಾಕಂದರೆ ಮೈದಾ ಹಿಟ್ಟು ಅಂತ ಹೇಳಿ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನ ಹಾಕಿ ಅದನ್ನು ಕಲಸಿ ಒಂದು ಕಡೆ ಎತ್ತಿಟ್ಕೊಂಡೆ. ಈ ಕಡೆ ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಸ್ವಲ್ಪ ಶುಂಠಿನೂ ಕೂಡ ಹಾಗೆ. ಅದಕ್ಕೊಂದು 3 ಟೊಮ್ಯಾಟೊ ಹಣ್ಣು ಮತ್ತು ಒಂದು ಸ್ವಲ್ಪ ಈರುಳ್ಳಿ ಅದನ್ನೆಲ್ಲ ಹಾಕೊಂಡು ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆಯವರು ಮತ್ತು ಮಕ್ಕಳು ಎಲ್ಲ ಚಿಕನ್ ತೊಗೊಂಬರಕ್ಕಂತ ಆಚೆ ಹೋಗಿದ್ರು. ಅವ್ರು ಬರೋದ್ರೊಳಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ತೆಂಗಿನಕಾಯಿ ಕೂಡ ಸ್ವಲ್ಪನೇ ಸ್ಲೈಸಾಗಿ ಕಟ್ ಮಾಡಿಕೊಂಡು ಎಲ್ಲ ಮಸಾಲೆನೂ ಹಾಗೆ ಹುರ್ಕೊಂಡು ಅದನ್ನು ರುಬ್ಕೊಂಡ್ರೆ ಆಗೋಯ್ತು. ನಾನು ಹುರ್ಕೊಳ್ಳೋಕ್ಕೆ ಇಲ್ಲಿ ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕಾಳು ಮೆಣಸು, ಚಕ್ಕೆ, ಒಂದು ಸ್ವಲ್ಪ ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನೂ ಕೂಡ ನಾನು ಹುರ್ಕೋತಾ ಇದ್ದೀನಿ. ಇಲ್ಲಿ ಹುರ್ಕೊಳ್ಳುವಾಗಲೇ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊತೀನಿ ಪ್ರತಿ ಸಲನೂ. ಹಾಗೆ ಟೊಮ್ಯಾಟೊನು ಕೂಡ ಹಾಕಿ ಆ್ಯಡ್ ಮಾಡಿಕೊಂಡೆ. ಅದನ್ನೆಲ್ಲದನ್ನು ಹುರ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಧನಿಯಾ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ನಾನು ಎತ್ತಿಟ್ಕೊಂಡೆ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ. ಹಾಗೆ ಒಣಗಿದ ಮೆಣಸನ್ನ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುರ್ಕೊಂಡು ಎತ್ತಿಟ್ಕೊಂಡು ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದಾಯಿತು. ಈಗ ಒಂದು ಮಡಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಎಣ್ಣೆ ಜೊತೆಗೆ.
ಈರುಳ್ಳಿ ಮತ್ತು ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದರೆ ಇದನ್ನು ಈ ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು, ಅದು ಪೂರ್ತಿಯಾಗಿ ನೀರು ಬಿಟ್ಕೊಬೇಕು. ಆವಾಗ ನಾನು ಅದನ್ನು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ನಾನು ಅದನ್ನು ಬೇಯಿಸ್ಕೊಂಡೆ. ಅದಾದ ನಂತರ ನಾನು ರುಬ್ಕೊಂಡಿರೋ ಮಸಾಲೆನೆಲ್ಲ ಆ್ಯಡ್ ಮಾಡಿದೆ. ನಾನು ತುಂಬ ಜಾಸ್ತಿ ನೀರೇನು ಹಾಕ್ತಾ ಇಲ್ಲ, ಒಂದು ಮೀಡಿಯಮ್ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಮಿನಿಮಮ್ ಒಂದು 30 ಮಿನಿಟ್ಸ್ ಆದರೂ ಕುಕ್ ಮಾಡಬೇಕು ಅದನ್ನು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೂ. ಹಾಗೆ ಪೂರಿ ಕೂಡ ಲಟ್ಟಿಸ್ಕೋತಾ ಇದ್ದೀನಿ. ಪೂರಿ ನಾನು ಲಟ್ಟಿಸ್ತಾ ಇದ್ರೆ ಹಸ್ಬೆಂಡ್ ಅದನ್ನು ಫ್ರೈ ಮಾಡಿಕೊಟ್ರು, ಸ್ವಲ್ಪ ಹೆಲ್ಪ್ ಮಾಡಿದ್ರು, ಬೇಗನೆ ಆಯಿತು ಕೂಡ ಅದು. ಪೂರಿ ಚೆನ್ನಾಗಿ ಬಂದಿತ್ತು ಕೂಡ. ಈ ಹೋಟೆಲೆಲ್ಲ ಬರೋ ಥರ ಫುಲ್ ಉಬ್ಕೊಂಡು ಆ ಥರ ಬಂದಿರಲಿಲ್ಲ, ಬಟ್ ಓಕೆ ನಾರ್ಮಲಾಗಿ ಚೆನ್ನಾಗೇ ಬಂದಿತ್ತು. ಈ ಪೂರಿ ಜೊತೆಗೆ ಚಿಕನ್ ಗ್ರೇವಿ ನಮಗೆ ತುಂಬ ಇಷ್ಟ ಆಗುತ್ತೆ. ಮೊದಲೆಲ್ಲ ಮಾಡ್ತಾ ಇದ್ವಿ, ಇತ್ತೀಚೆಗಂತೂ ಇದನ್ನೆಲ್ಲ ಮಾಡೋದೇ ಬಿಟ್ಬಿಟ್ಟಿದ್ದೆ. ಹಾಗೆ ಇವತ್ತಿನ ಡಿನ್ನರ್ ಅಂತೂ ಸಿಕ್ಕಾಪಟ್ಟೆ ಹೆವಿ ಅಂತಲೇ ಅನ್ನಿಸ್ತು ನನಗೂ, ಯಾಕಂದರೆ ಫುಲ್ ಆಯ್ಲಿ ಫುಡ್ ಅಲ್ವಾ ಪೂರಿ ಎಲ್ಲ. ಹಾಗೆ ಇದೆಲ್ಲ ಪೂರಿ ಎಲ್ಲ ಮಾಡಿದ್ದಾಯಿತು. ಫೈನಲಿ ಈ ಥರ ಬಂದಿದೆ ನೋಡಿ ಪೂರಿ, ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ ಟೇಸ್ಟಾಗಿತ್ತು. ಹಾಗೆ ಚಿಕನ್ ಗ್ರೇವಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಚಿಕನ್ ಗ್ರೇವಿ ನೀವೇ ನೋಡ್ಬೋದು, ತುಂಬ ಗಟ್ಟಿಯಾಗಿದೆ. ತುಂಬ ನೀರು ಸಾರಾದರೆ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ನಾಟಿ ಕೋಳಿ ಸಾರಾದರೆ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಕಡೆ ಅನ್ನ ಕೂಡ ಮಾಡಿಕೊಂಡೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you in the next vlog.